ಕರ್ನಾಟಕ ಅದರಲ್ಲೂ ರಾಯಚೂರು ಭಾಗದಲ್ಲಿ ಬೆಳ ಬೆಳೆದ ಭತ್ತವನ್ನ ಮಾರಾಟ ಮಾಡೋದನ್ನ ತೆಲಂಗಾಣ ಸರ್ಕಾರ ನಿರ್ಬಂಧಿಸಿದೆ. ರಾಜ್ಯದ ಕೆಲ ಲಾರಿಗಳನ್ನ ಸೀಸ್ ಮಾಡಿದೆ ತೆಲಂಗಾಣ. ಹೀಗಾಗಿ ಇದನ್ನ ವಿರೋಧಿಸಿ ರಾಯಚೂರು ಭಾಗದ ರೈತರು ರೊಚ್ಚಿಗೆದ್ದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ನಿರ್ಧಾರವನ್ನ ತೆಗೆಯುವಂತೆ ಒತ್ತಾಯಿಸಿ ರೈತರು ಹೋರಾಟ ಮಾಡ್ತಿದ್ದಾರೆ. ರಾಯಚೂರಿನ ದೇವಸೂಗೂರು ಬಳಿ ಹೆದ್ದಾರಿಯನ್ನ ಬಂದ್ ಮಾಡಿದ್ದಾರೆ. ರಾಜ್ಯದ ಭತ್ತದ ಲಾರಿಗಳನ್ನ ಸೀಸ್ ಮಾಡಿದೆ ತೆಲಂಗಾಣ. ಭತ್ತದ ಲಾರಿಗಳನ್ನ ತೆಲಂಗಾಣದ ಒಳಗೆ ಬಿಡಬೇಕು ಅಂತ ಒತ್ತಾಯಿಸಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಹೆದ್ದಾರಿ ತಡೆದಿರೋದ್ರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ.
ఒక్క మాట సార్, ఒక్క మాట నేనేమంటున్నా అంటే మీరు ధర్నా చేసుకుంటే ఒక్క మాట సార్, ఒక్క మాట నేనేమంటున్నా అంటే మీరు ధర్నా చేసుకుంటే.
ಕ್ವಿಂಟಲ್ ಭತ್ತಕ್ಕೆ ಬರೋಬ್ಬರಿ ಎರಡ್ ಸಾವಿರದ ಐನೂರು ರೂಪಾಯಿ ಬೆಲೆ ಹಾಗೆ ಐನೂರು ರೂಪಾಯಿ ಪ್ರೋತ್ಸಾಹ ಧನ ನೀಡ್ತಾ ಇದೆ ತೆಲಂಗಾಣ ಸರ್ಕಾರ. ರಾಯಚೂರಿನಲ್ಲಿ ಕ್ವಿಂಟಲ್ಗೆ ಕೇವಲ ಎರಡ್ ಸಾವಿರದ ನೂರು ರೂಪಾಯಿ ದರ ನಿಗದಿಯಾಗಿದೆ. ಹೀಗಾಗಿ ತೆಲಂಗಾಣದಲ್ಲಿ ಮಾರಾಟ ಮಾಡಿದ್ರೆ ಸ್ವಲ್ಪ ಲಾಭ ಜಾಸ್ತಿ ಅನ್ನೋದು ರೈತರ ಆಲೋಚನೆ. ಹೀಗಾಗಿ ತೆಲಂಗಾಣದಲ್ಲಿ ವ್ಯಾಪಾರ ಮಾಡಬೇಕು ಅಂತ ಹೊರಟಿದ್ದ ರೈತರು ಆ ಲಾರಿಗಳನ್ನ ಸೀಸ್ ಮಾಡಿದೆ ತೆಲಂಗಾಣ ಸರ್ಕಾರ. ಹೀಗಾಗಿ ಅದನ್ನ ಕೈ ಬಿಡಿ ಅಂತ ಹೇಳಿ ಇದೀಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹೆದ್ದಾರಿ ತಡೆದು ಹೆದ್ದಾರಿಯನ್ನ ತಡೆದಿರೋ ಸಲುವಾಗಿ ಇದೀಗ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ.
నేనేమంటున్నా అంటే మీరు ధర్నా చేసుకుంటే.
ಕರ್ನಾಟಕ ಅದರಲ್ಲೂ ರಾಯಚೂರು ಭಾಗದಲ್ಲಿ ಬೆಳ ಬೆಳೆದ ಭತ್ತವನ್ನ ಮಾರಾಟ ಮಾಡೋದನ್ನ ತೆಲಂಗಾಣ ಸರ್ಕಾರ ನಿರ್ಬಂಧಿಸಿದೆ. ರಾಜ್ಯದ ಕೆಲ ಲಾರಿಗಳನ್ನ ಸೀಸ್ ಮಾಡಿದೆ ತೆಲಂಗಾಣ. ಹೀಗಾಗಿ ಇದನ್ನ ವಿರೋಧಿಸಿ ರಾಯಚೂರು ಭಾಗದ ರೈತರು ರೊಚ್ಚಿಗೆದ್ದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ನಿರ್ಧಾರವನ್ನ ತೆಗೆಯುವಂತೆ ಒತ್ತಾಯಿಸಿ ರೈತರು ಹೋರಾಟ ಮಾಡ್ತಿದ್ದಾರೆ. ರಾಯಚೂರಿನ ದೇವಸೂಗೂರು ಬಳಿ ಹೆದ್ದಾರಿಯನ್ನ ಬಂದ್ ಮಾಡಿದ್ದಾರೆ. ರಾಜ್ಯದ ಭತ್ತದ ಲಾರಿಗಳನ್ನ ಸೀಸ್ ಮಾಡಿದೆ ತೆಲಂಗಾಣ. ಭತ್ತದ ಲಾರಿಗಳನ್ನ ತೆಲಂಗಾಣದ ಒಳಗೆ ಬಿಡಬೇಕು ಅಂತ ಒತ್ತಾಯಿಸಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಹೆದ್ದಾರಿ ತಡೆದಿರೋದ್ರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ.
ఒక మాట సార్, ఒక్క మాట సార్, నేనేమంటున్నా అంటే మీరు ధర్నా చేసుకోండి. ఒక మాట సార్, ఒక్క మాట. నేనేమంటున్నా అంటే మీరు ధర్నా చేసుకోండి.
ಕ್ವಿಂಟಲ್ ಭತ್ತಕ್ಕೆ ಬರೋಬ್ಬರಿ ಎರಡ್ ಸಾವಿರದ ಐನೂರು ರೂಪಾಯಿ ಬೆಲೆ, ಹಾಗೆ ಐನೂರು ರೂಪಾಯಿ ಪ್ರೋತ್ಸಾಹ ಧನ ನೀಡ್ತಾ ಇದೆ ತೆಲಂಗಾಣ ಸರ್ಕಾರ. ರಾಯಚೂರಿನಲ್ಲಿ ಕ್ವಿಂಟಲ್ಗೆ ಕೇವಲ ಎರಡ್ ಸಾವಿರದ ನೂರು ರೂಪಾಯಿ ದರ ನಿಗದಿಯಾಗಿದೆ. ಹೀಗಾಗಿ ತೆಲಂಗಾಣದಲ್ಲಿ ಮಾರಾಟ ಮಾಡಿದ್ರೆ ಸ್ವಲ್ಪ ಲಾಭ ಜಾಸ್ತಿ ಅನ್ನೋದು ರೈತರ ಆಲೋಚನೆ. ಹೀಗಾಗಿ ತೆಲಂಗಾಣದಲ್ಲಿ ವ್ಯಾಪಾರ ಮಾಡಬೇಕು ಅಂತ ಹೊರಟಿದ್ದ ರೈತರು ಆ ಲಾರಿಗಳನ್ನ ಸೀಸ್ ಮಾಡಿದೆ ತೆಲಂಗಾಣ ಸರ್ಕಾರ. ಹೀಗಾಗಿ ಅದನ್ನ ಕೈ ಬಿಡಿ ಅಂತ ಹೇಳಿ ಇದೀಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹೆದ್ದಾರಿ ತಡೆದು ಹೆದ್ದಾರಿಯನ್ನ ತಡೆದಿರೋ ಸಲುವಾಗಿ ಇದೀಗ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ.
ఒక మాట, ఒక మాట సార్, ఒక్క మాట సార్, నేనేమంటున్నా అంటే మీరు ధర్నా చేసుకోండి.
ಕರ್ನಾಟಕ ಅದರಲ್ಲೂ ರಾಯಚೂರು ಭಾಗದಲ್ಲಿ ಬೆಳ ಬೆಳೆದ ಭತ್ತವನ್ನ ಮಾರಾಟ ಮಾಡೋದನ್ನ ತೆಲಂಗಾಣ ಸರ್ಕಾರ ನಿರ್ಬಂಧಿಸಿದೆ. ರಾಜ್ಯದ ಕೆಲ ಲಾರಿಗಳನ್ನ ಸೀಸ್ ಮಾಡಿದೆ ತೆಲಂಗಾಣ. ಹೀಗಾಗಿ ಇದನ್ನ ವಿರೋಧಿಸಿ ರಾಯಚೂರು ಭಾಗದ ರೈತರು ರೊಚ್ಚಿಗೆದ್ದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ನಿರ್ಧಾರವನ್ನ ತೆಗೆಯುವಂತೆ ಒತ್ತಾಯಿಸಿ ರೈತರು ಹೋರಾಟ ಮಾಡ್ತಿದ್ದಾರೆ. ರಾಯಚೂರಿನ ದೇವಸುಗೂರು ಬಳಿ ಹೆದ್ದಾರಿಯನ್ನ ಬಂದ್ ಮಾಡಿದ್ದಾರೆ. ರಾಜ್ಯದ ಭತ್ತದ ಲಾರಿಗಳನ್ನ ಸೀಸ್ ಮಾಡಿದೆ ತೆಲಂಗಾಣ. ಭತ್ತದ ಲಾರಿಗಳನ್ನ ತೆಲಂಗಾಣದ ಒಳಗೆ ಬಿಡಬೇಕು ಅಂತ ಒತ್ತಾಯಿಸಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಹೆದ್ದಾರಿ ತಡೆದಿರೋದ್ರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ.
ఒక్క మాట సార్, ఒక్క మాట సార్, నేనేమంటున్నా అంటే మీరు ధర్నా చేసుకోండి. ఒక్క మాట సార్, ఒక్క మాట సార్, నేనేమంటున్నా అంటే మీరు ధర్నా చేసుకోండి.
ಕ್ವಿಂಟಲ್ ಭತ್ತಕ್ಕೆ ಬರೋಬ್ಬರಿ ಎರಡ್ ಸಾವಿರದ ಐನೂರು ರೂಪಾಯಿ ಬೆಲೆ ಹಾಗೆ ಐನೂರು ರೂಪಾಯಿ ಪ್ರೋತ್ಸಾಹ ಧನ ನೀಡ್ತಾ ಇದೆ ತೆಲಂಗಾಣ ಸರ್ಕಾರ. ರಾಯಚೂರಿನಲ್ಲಿ ಕ್ವಿಂಟಲ್ಗೆ ಕೇವಲ ಎರಡ್ ಸಾವಿರದ ನೂರು ರೂಪಾಯಿ ದರ ನಿಗದಿಯಾಗಿದೆ. ಹೀಗಾಗಿ ತೆಲಂಗಾಣದಲ್ಲಿ ಮಾರಾಟ ಮಾಡಿದ್ರೆ ಸ್ವಲ್ಪ ಲಾಭ ಜಾಸ್ತಿ ಅನ್ನೋದು ರೈತರ ಆಲೋಚನೆ. ಹೀಗಾಗಿ ತೆಲಂಗಾಣದಲ್ಲಿ ವ್ಯಾಪಾರ ಮಾಡಬೇಕು ಅಂತ ಹೊರಟಿದ್ದ ರೈತರು ಆ ಲಾರಿಗಳನ್ನ ಸೀಸ್ ಮಾಡಿದೆ ತೆಲಂಗಾಣ ಸರ್ಕಾರ. ಹೀಗಾಗಿ ಅದನ್ನ ಕೈ ಬಿಡಿ ಅಂತ ಹೇಳಿ ಇದೀಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹೆದ್ದಾರಿ ತಡೆದು ಹೆದ್ದಾರಿಯನ್ನ ತಡೆದಿರೋ ಸಲುವಾಗಿ ಇದೀಗ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ.
ఒక్క మాట సార్, ఒక్క మాట నేనేమంటున్నా అంటే మీరు ధర్నా చేసుకోండి.